Ayodhya ಯಲ್ಲಿ Ram Mandir ಲೋಕಾರ್ಪಣೆ ಹಾಗೇನೆ Ram Lalla ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಈಗ ಕರಾವಳಿಯಲ್ಲೂ ಕೂಡ ರಾಮ ಜಪ ನಡೀತಾ ಇದೆ. ಎಲ್ಲೆಲ್ಲೂ ಸಂಭ್ರಮವಿದೆ. ನಾನೀಗ Mangaluru ಇನ ಡೊಂಗರ್ಕಿಯಲ್ಲಿ ಇರುವಂತಹ ವೆಂಕಟರಮಣ ದೇವಾಲಯದಲ್ಲಿದ್ದೀನಿ. ನೀವು ನೋಡ್ಬೋದು, ಇಲ್ಲಿ ಇವ ನಿನ್ನೆಯಿಂದ ಇಲ್ಲಿ ಭಜನೆ ನಡೀತಾ ಇದೆ. ಆ ನಿನ್ನೆ ಅಹೋ ನಿನ್ನೆಯಿಂದ ಅಹೋರಾತ್ರಿ ಭಜನೆ ನಡೀತಾ ಇರುವಂತದ್ದು. ಅಹೋರಾತ್ರಿ ರಾಮತಾರಕ ಮಹಾ ಮಂತ್ರ ಜಪ ನಡೀತಾ ಇದೆ. ರಾಮತಾರಕ ಮಹಾಯಜ್ಞ ಕೂಡ ನಡೀಲಿಕ್ಕಿದೆ. ನೀವು ನೋಡ್ಬೋದು, ಈಗ ದೇವಸ್ಥಾನದಲ್ಲಿ ಈಗಾಗಲೇ ಈ ದೇವಸ್ಥಾನನ ಆ ಪುಷ್ಪಗಳಿಂದ ಅಲಂಕಾರ ಮಾಡಲಾಗಿದೆ. ಈಗಾಗಲೇ ಶ್ರೀರಾಮ ರಾಮ ರಾಮ ಜಯರಾಮ ಎನ್ನುವ ಒಂದು ಆ ಬ್ಯಾನರ್ಸ್ ಕೂಡ ಕೂಡ ಹಾಕಲಾಗಿದೆ. ಇಡೀ ಕರಾವಳಿಯಲ್ಲಿ ಸಂಭ್ರಮದ ವಾತಾವರಣ ಇರುವಂತದ್ದು. ನಿನ್ನೆಯಿಂದಲೇ ಆ ವಿಶೇಷ ಪೂಜೆಗಳು ನಡೀತಾ ಇದ್ದಾವೆ. ದೇವಾಲಯ ಇಲ್ಲಿರುವಂತಹ ಎಲ್ಲಾ ದೇವಾಲಯಗಳಲ್ಲೂ, ದೇವಾಲಯಗಳು ಮಾತ್ರ ಅಲ್ಲ, ದೈವಾಲಯಗಳಲ್ಲೂ ವಿಶೇಷ ಪೂಜೆಗಳು ನಡೀತಾ ಇರುವಂತದ್ದು. ಈಗ ನಾನು ವೆಂಕಟರಮಣ ದೇವಾಲಯದಲ್ಲಿದ್ದೀನಿ. ಡೊಂಗರ್ಕೆಯಲ್ಲಿ ಇರುವಂತಹ ವೆಂಕಟರಮಣ ದೇವಾಲಯ ಇದು. ಇಲ್ಲಿ ನಿನ್ನೆ ರಾತ್ರಿಯಿಂದ ಅಹೋರಾತ್ರಿ ಆ ಭಜನೆಗಳು ನಡೀತದೆ. ರಾಮನಾಮ ಜಪ ನಡೀತಾ ಇರುವಂತದ್ದು ಇನ್ನೂ ಕೂಡ ಅದು ಮುಂದುವರೆದಿದೆ. ಹಾಗೇನೆ ಈ ದೇವಸ್ಥಾನದಲ್ಲಿ ರಾಮ ತಾರಕ ಮಹಾಯಜ್ಞ ಕೂಡ ನಡೀಲಿಕ್ಕಿದೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಕೂಡ ನಡೀತಾ ನಡೀಲಿಕ್ಕಿರುವಂತದ್ದು. ರಾಮನ ಜಪ ಇಡೀ ಕರಾವಳಿಯಲ್ಲಿ ಕೇಳ್ತಾ ಇರುವಂತದ್ದು. ಕೇವಲ ದೇವಸ್ಥಾನಗಳಲ್ಲಿ ಮಾತ್ರ ಅಲ್ಲ, ಇಡೀ ಕರಾವಳಿಯ ಭಾಗದ ಪ್ರತಿಯೊಂದು ದೈವಸ್ಥಾನಗಳಲ್ಲೂ ಕೂಡ ರಾಮ ಜಪ ನಡೀತಾ ಇದೆ. ಅದು ಮಾತ್ರ ಅಲ್ಲ, ಸಮುದ್ರದಲ್ಲಿ ಹೋಗುವಂತಹ ದೋಣಿಗಳು, ಹಾಗೇನೆ ಟ್ರಾಲ್ ಬೋಟ್ ಆಗ್ಬೋದು, ಹಾಗೇನೆ ಪರ್ಸಿನ್ ಬೋಟ್ಗಳಲ್ಲೂ ಕೂಡ ರಾಮ ಜಪ ಕೇಳಿ ಬರ್ತಾ ಇದೆ. ರಾಮನ ಶ್ರೀರಾಮನ ಆ ಪತಾಕೆಗಳನ್ನ ಹಾರಿಸ್ಕೊಂಡು ಆ ಬೋಟ್ಗಳಲ್ಲಿ ಹೋಗ್ತಾ ಇರುವಂತದ್ದು. ಸಮುದ್ರದಲ್ಲೂ ಕೂಡ ರಾಮ ಜಪ ನಡೀತಾ ಇರುವಂತದ್ದು. ನಾನು ವೆಂಕಟರಮಣ ದೇವಾಲಯದ ಮುಖ್ಯ ಅರ್ಚಕರಿದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಇವತ್ತು Ayodhya ಯಲ್ಲಿ Ram Mandir ಹಾಗೇನೆ ಪ್ರಾಣ ಪ್ರತಿಷ್ಠಾಪನೆ ಇದೆ. ಇಲ್ಲಿ ಯಾವ ರೀತಿಯ ಕಾರ್ಯಕ್ರಮಗಳು ಇವತ್ತು ನಾಳೆ ನಡೀಲಿಕ್ಕಿದೆ?
Ram Mandir ದ ಇವತ್ತು ಪ್ರಾಣ ಪ್ರತಿಷ್ಠೆ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಹಿಂದೂ ದೇವಸ್ಥಾನದಲ್ಲಿ ಆಚರಣೆ ಮಾಡುವಂತ ಒಂದು ಪದ್ಧತಿ. ಯಾಕಂತ ಹೇಳಿದ್ರೆ ವಿಷ್ಣುವಿನ ಅವತಾರವಾಗಿ ಆ ರಾಮನು ಅವತರಿಸಿದ್ದಾನೆ. ಆದ್ರಿಂದ ರಾಮಚಂದ್ರನ ಸ್ಮರಣೆ ಮಾಡಿದಂತಹ ಪಕ್ಷದಲ್ಲಿ ಖಂಡಿತವಾಗಿಯೂ ಕೂಡ ದೇಶಕ್ಕೆ ಶಾಂತಿ ಸಮಾಧಾನ ಸಿಗುತ್ತದೆ. ಅದಕ್ಕೋಸ್ಕರ ಪ್ರತಿಯೊಂದು ಹಿಂದೂ ದೇವಾಲಯದಲ್ಲೂ ಕೂಡ ಈ ಒಂದು ಇವತ್ತಿನ ದಿವಸಕ್ಕೆ ವಿಶೇಷವಾದ ಒಂದು ಈ ರಾಮೋತ್ಸವದ ಸಂದರ್ಭದಲ್ಲಿ ರಾಮನಾಮ ತನಕ ಜಪ ಅಥವಾ ಯಜ್ಞ, ಪೂಜೆ, ದಾನ ಧರ್ಮಗಳು, ಉತ್ಸವಾದಿಗಳು ಆಗ್ತಾ ಉಂಟು.
ಯಾಕೋಸ್ಕರ ಅಂತ ಹೇಳಿದ್ರೆ ರಾಮ ಎಂಬ ಎರಡು ಶಬ್ದದಿಂದ ನಾವು ಮಾಡಿದಂಥ ಪಾಪಗಳು ಭಾರಿ ಸುಲಭದಲ್ಲಿ ಪರಿಹಾರ ಆಗ್ತದೆ. ಬೇರೆ ಏನು ಕೂಡ ನೀವು ಮಾಡದಿದ್ರಿಂದ ಇಲ್ಲ, ರಾಮ ಎಂಬ ಜಪವನ್ನು ಜಪಿಸಿ ಅಂತ ಹೇಳಿದ್ದಾರೆ. ಆದ್ರಿಂದ ಅಂತಹ ಒಂದು ರಾಮ ಎಂಬ ವಿಶೇಷವಾದ ಜಪ, ತಪ, ದಾನ, ಧರ್ಮ, ಪೂಜೆ, ಪುನಸ್ಕಾರ, ಯಜ್ಞಯಾಗಾದಿಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಅನಂತಾನಂತ ಪುಣ್ಯಗಳು ನಮಗೆ ಪ್ರಾಪ್ತಿಯಾಗ್ತದೆ. ಆದ್ರಿಂದ ಇವತ್ತಿನ ದಿವಸಕ್ಕೆ ನಮ್ಮ ದೇವಸ್ಥಾನದಲ್ಲಿ ಒಂದು ಎಲ್ಲರನ್ನು ಸೇರಿಸಿ ಭಯಭಕ್ತಿಯಿಂದ ನಿನ್ನೆ ರಾ ನಿನ್ನೆ ಸಾಯಂಕಾಲದಿಂದ ಇವತ್ತು ಮಧ್ಯಾಹ್ನ ತನಕ ಆ ರಾಮತಾರಕ ಜಂಪ ಜಪ ಮಂತ್ರವನ್ನು ನಾವು ಪಠಿಸ್ತಾ ಇದ್ದೇವೆ. ಸ್ವಯಂ ಪಾರ್ವತಿಯೇ ಕೇಳಿದ್ದು ಶಿವನ ಹತ್ರ, ನಾನು ಯಾವ ಜಪ ಮಾಡಬೇಕು ಅಂತ ಕೇಳಿದ್ದಾಳೆ. ನಿಜವಾಗಿ ನೋಡಿದ್ರೆ ಅವಳಿಗೆ ಪಾ ಜಪ ಮಾಡುವ ಅಗತ್ಯವೇ ಇರಲಿಲ್ಲ. ಆದರೆ ಯಾವಾಗ ಶಿವನತ್ರ ಪಾರ್ವತಿ ಕೇಳಿದ್ಲ, ನಾನು ಯಾವ ಮಂತ್ರವನ್ನು ಪಠಿಸಬೇಕು ಅಂತ ಹೇಳುವಾಗ, ಆಗ ಶಿವನ ಈಶ್ವರನೇ ಹೇಳಿದ್ದಾನೆ, ಶ್ರೀರಾಮ ಮಂತ್ರವನ್ನು ನೀನು ಜಪಿಸು, ರಾಮತಾರಕ ಮಂತ್ರವನ್ನು ಜಪಿಸು ಅಂತ ಹೇಳಿದ್ದಾನೆ. ಆದ್ರಿಂದ ಅಂತಹ ಒಂದು ರಾಮತಾರಕ ಮಂತ್ರವನ್ನು ಸಗ ಸ್ವಯಂ ಆ ಈಶ್ವರನೇ ಪಾರ್ವತಿಗೆ ಉಪದೇಶ ಮಾಡಿದ ಮೇಲೆ ನಾವು ಕೂಡ ಅದನ್ನು ಪಠಣ ಮಾಡಿದಂತಹ ಪಕ್ಷದಲ್ಲಿ ಖಂಡಿತವಾಗಿ ಕೂಡ ಭಗವಂತನ ಪೂರ್ಣಾನುಗ್ರಹ ಪ್ರಾಪ್ತಿಯಾಗಿ ಸಂಸಾರದಲ್ಲಿ ನಾವು ಏನು ಅಪೇಕ್ಷೆ ಮಾಡ್ತೇವೆ, ಅಪೇಕ್ಷೆ ಮಾಡುವಂಥ ವಿಷಯ ಅಂತೇಳಿ ಒಂದು ಆರೋಗ್ಯವನ್ನು ನಾವು ಅಪೇಕ್ಷೆ ಮಾಡ್ತೇವೆ. ಭಗವಂತ ಒಳ್ಳೆ ಆರೋಗ್ಯವನ್ನು ಕೊಡು, ಒಳ್ಳೆ ಜ್ಞಾನ ವಿದ್ಯಾಬುದ್ಧಿಗಳನ್ನು ಕೊಡು, ಎಲ್ಲವನ್ನು ಕೂಡ ಕೊಡುವಂತನು ಆ ರಾಮ ಸ್ವರೂಪಿಯಾದ ಭಗವಂತ. ಆದ್ರಿಂದ ಇವತ್ತು ನಿನ್ನೆಯಿಂದ ಇವತ್ತಿನ ತನಕ ನಾವು ನಮ್ಮ ದೇವಸ್ಥಾನದಲ್ಲಿ ರಾಮತಾರಕ ಜಪವನ್ನು ಮಾಡ್ತಾ ಇದ್ದೇವೆ. ನಾಳೆ ದಿವಸ ರಾಮತಾರಕ ಹೋಮವನ್ನು ಕೂಡ ಮಾಡ್ತಾ ಇದ್ದೇವೆ. ನಾಳೆ ಸಾಯಂಕಾಲ ಉತ್ಸವಾದಿಗಳನ್ನು ಕೂಡ ಮಾಡ್ತೇವೆ. ಅದರಿಂದ ಮೂರು ದಿವಸ ತ್ರಿಕಾಲ ಅಂದ್ರೆ ತ್ರಿದಿನ, ನಿನ್ನೆ ಇವತ್ತು ನಾಳೆ ಆಗುವಂಥ ಕಾರ್ಯಕ್ರಮದಿಂದ ಆ ರಾಮಸ್ವರೂಪಿಯಾದ ಭಗವಂತ ನಮ್ಮ ಲೋಕಕ್ಕೆ ಕ್ಷೇಮವನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ಐದು ಶತಮಾನಗಳಿಂದ ಆಗದಂಥ ಕೆಲಸವನ್ನು ಈ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ಆ ಭಗವಂತ ನಮ್ಮ ಹಿಂದೂಗಳಿಂದ ಅಂತಹ ಒಂದು Ayodhya ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಹೊಸ ಸುಂದರವಾದ ನಿರ್ಮಾಣವಾದ ಆ Ram Mandir ಇವತ್ತು ಪ್ರತಿಷ್ಠೆ ಆಗ್ತಾ ಉಂಟು. ಖಂಡಿತವಾಗಿಯೂ ಕೂಡ ರಾಮರಾಜ್ಯ ನಮ್ಮ ಭಾರತ ದೇಶದಲ್ಲಿ ಇದ್ದು ಜನಗಳಿಗೆ ಎಲ್ಲ ರೀತಿಯ ಸುಭಿಕ್ಷೆ ಪ್ರಾಪ್ತಿಯಾಗಿ ಶಾಂತಿ ಸಮಾಧಾನದಿಂದ ವಿಶ್ವಗುರು ಸ್ಥಾನವನ್ನು ಪಡೆಯುವಂತೆ ಆ ರಾಮಚಂದ್ರ ನಮ್ಮೆಲ್ಲರ ಮೇಲೆ ಅನುಗ್ರಹ ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನ ಪಾದಾರವನ್ನು ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಧನ್ಯವಾದ. ನೋಡಿದ್ರಿ, ಕೇವಲ ಇವತ್ತು ಮಾತ್ರ ಅಲ್ಲ, ಮೂರು ದಿನಗಳ ಕಾಲ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ಹಾಗೇನೆ ಭಜನೆ ಕೂಡ ನಡೀಲಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಏನು Ayodhya ಯಲ್ಲಿ Ram Mandir ನಿರ್ಮಾಣ ಆಗ್ತಾ ಇದೆ, ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ, ಅದರ ನಂತರ ರಾಮರಾಜ್ಯ ಬರಲಿದೆ ಅನ್ನುವ ವಿಶ್ವಾಸ ಇಲ್ಲಿಯದಾಗಿದೆ. ಕ್ಯಾಮರಾಮನ್ ಪ್ರಶಾಂತ್ ಅವರೊಂದಿಗೆ ಕಿರಣ್ ಶಿರ್ಸಿಕ, NewsFirst, Mangaluru.
NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.